NAYANA BHARGAVA NEWS ಮುಖ್ಯಾಂಶಗಳು. ಮನೆ ಗ್ಯಾಸ್ ಸಂಪರ್ಕಕ್ಕೆ ಇಕೆವೈಸಿ ವಿಸ್ತರಣೆ, ವದಂತಿಗೆ ಕಿವಿಗೊಡಬೇಡಿ. ಮೊಬೈಲ್ ಆ್ಯಪ್ ಬಳಸಿ ಇಕೆವೈಸಿ ಮಾಡಬಹುದು. ವಾರ್ತೆಗಳ ವಿವರ. ಮನೆ ಬಳಕೆ ಗ್ಯಾಸ್ ಸಂಪರ್ಕಕ್ಕೆ ಇಕೆವೈಸಿ ಮಾಡಿಸುವ ದಿನಾಂಕ ವಿಸ್ತರಣೆಯಾಗಲಿದ್ದು, ಗ್ರಾಹಕರು ಯಾವುದೇ ಆತಂಕಕ್ಕೀಡಾಗದೆ ನಿಧಾನವಾಗಿ ಇಕೆವೈಸಿ ಮಾಡಿಸಿಕೊಳ್ಳಬೇಕು ಎಂದು ವಿಜ- ವಿಜಯಪುರ ಉಪವಿಭಾಗಾಧಿಕಾರಿ ಬಸವಣ್ಣಪ್ಪ ಕಲಶೆಟ್ಟಿ ತಿಳಿಸಿದರು. ಶುಕ್ರವಾರ ಇಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಹತ್ತಿರವಿರುವ ಇಂಡೆನ್ ಗ್ಯಾಸ್ ಕಂಪನಿಯ ಇಕೆವೈಸಿ ಕೇಂದ್ರಕ್ಕೆ ದಿಢೀರ್ ಭೇಟಿಯನ್ನು ನೀಡಿ ಅಲ್ಲಿ ನಡೆಯುತ್ತಿರುವ ಪ್ರಗತಿ ವ್ಯವಸ್ಥೆ ಮತ್ತು ಗ್ರಾಹಕರಿಗೆ ಕಲ್ಪಿಸಿರುವ ಅನುಕೂಲಗಳನ್ನು ಪರಿಶೀಲಿಸಿದ ನಂತರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಡಿಸೆಂಬರ್ ಮೂವತ್ತೊಂದರ ಒಳಗೆ ಇಕೆವೈಸಿ ಮಾಡಿಸದಿದ್ದರೆ ಗ್ಯಾಸ್ ಸಂಪರ್ಕ ಕಡಿತಗೊಳ್ಳುತ್ತದೆ, ಕೇಂದ್ರ ಸರ್ಕಾರದ ಸಬ್ಸಿಡಿ ಹಣ ದೊರೆಯುವುದಿಲ್ಲ. ಹೀಗೆ ಹತ್ತು ಹಲವು ರೀತಿಯ ಗಾಳಿ ಸುದ್ದಿಗಳು ಎಲ್ಲೆಡೆ ಹರಿದಾಡಿ ಜನರನ್ನ ಗೊಂದಲಕ್ಕೀಡು ಮಾಡುತ್ತಿವೆ. ಆದರೆ ಇದ್ಯಾವುದು ನಿಜವಾದದ್ದಲ್ಲ. ಜನರು ವಿನಾಕಾರಣ ಗೊಂದಲಕ್ಕೀಡಾಗಬಾರದು. ಎಲ್ಲರೂ ಏಕಕಾಲಕ್ಕೆ ಕೆವೈಸಿ ಕೇಂದ್ರಕ್ಕೆ ನುಗ್ಗಿ ಬಂದರೆ ತೊಂದರೆಯಾಗುತ್ತದೆ. ಇದನ್ನ ತಪ್ಪಿಸಲು ಜನರು ಲಭ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಜಿಲ್ಲಾಡಳಿತ ಅಂತಲ್ಲ, ಇದು ಬೇಸಿಕಲಿ ಫುಡ್ ಅಂಡ್ ಸಿವಿಲ್ supply ವ್ಯಾಪ್ತಿಗೆ ಬರುತ್ತೆ. ನಾನು ಫುಡ್ ಅಂಡ್ ಸಿವಿಲ್ ಸಪ್ಲೈ ಅಧಿಕಾರಿಗಳ ಜೊತೆ ಮಾತಾಡಿದಾಗ ತರ್ಟಿ ಫಸ್ಟ್ ಡಿಸೆಂಬರಿಗೆ ಕನೆಕ್ಷನ್ ಕಟ್ ಆಗೋದು ಯಾವುದೇ ಥರ ಇದು ಇಲ್ಲ. ಯಾಕಂದ್ರೆ ತರ್ಟಿ ಫಸ್ಟ್ ಒಳಗಡೆ ಈ ಕೆ ವೈ ಸಿ ಉಜ್ವಲ ಸ್ಕೀಮ್ ಪಡೆಯೋರು ಸಬ್ಸಿಡಿ ಸಲುವಾಗಿ ಏನಿದೆ ಈ ಕೆ ವೈ ಸಿ ಮಾಡ್ಕೋಬೇಕಂತಿದೆ. ಸೊ ಹಾಗಾಗಿ ಒಂದು ಒಂದು ಏನೋ ತರ್ಟಿ ಫಸ್ಟ್ ಇಲ್ಲ, ಒಂದು ವದಂತಿ ಸಲುವಾಗಿ ತರ್ಟಿ ಫಸ್ಟ್ ಲಾಸ್ಟ್ ಅಂತ ಸ್ಪ್ರೆಡ್ ಆಗಿದ್ದಕ್ಕೆ ಭಾಳ ರಶ್ ಆಗ್ತಾ ಇದೆ.
ಇಲ್ಲ ಸರ್, ಇಲ್ಲ.
ಆ ಥರ ಏನಿಲ್ಲ. ಆಮೇಲೆ ಸೊ ಹಾಗಾಗಿ ಆ, ಆ, ನಾವೇನು ಸ್ಪಷ್ಟೀಕರಣ ಮಾಡ್ತೀವಿ ಅಂತಂತಂದ್ರೆ ಅವರು ತರ್ಟಿ ಫಸ್ಟ್ ಡಿಸೆಂಬರ್ಗೆ ಯಾವುದೇ ಥರ ಎಂಡ್ ಆಗಲ್ಲ, ಕಂಟಿನ್ಯೂ ಆಗ್ತದೆ. ಸೊ ರಶ್ ಆಗೋ ಸಡನ್ ಆಗಿ ರಶ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೊಂದೇಂದ್ರೆ ಆ್ಯಪ್ ಬೇಸ್ಡ್ ಆ್ಯಪ್ ಬೇಸ್ಡ್ ಇದೆಯಲ್ವಾ, ಆ್ಯಪ್ ಆ್ಯಪ್ ಆ್ಯಪಲ್ಲಿ ಹಾಕೋಬೋದು.
ಯಾಪ್ ಮಾಡ್ಬೋದು ಸರ್.
ಅವ್ರ ಮೊಬೈಲಲ್ಲಿ ಕೂಡ ಆ್ಯಪ್ ಹಾಕೊಂಡು ಅವರು ಡೀಟೇಲ್ಸ್ ಎಂಟರ್ ಮಾಡಿದ್ರೆ ಅವ್ರ ಲಿಂಕ್ ಬರುತ್ತೆ. ಆಮೇಲೆ ಅವ್ರು ಅಪ್ರೂವ್ ಮಾಡ್ತಾರೆ. ಅವ್ರು ಅಪ್ರೂವ್ ಮಾಡಿದ್ಮೇಲೆ ಸರಿ ಆಗುತ್ತೆ.
ಅಂದ್ರೆ ಅಪ್ರೂವಲ್ ನಾವೇ ಕೊಡ್ತೇವೆ ರೀ ಆಟೋಮೆಟಿಕ್. ನಮ್ಮ ಸೇಲ್ ನಮ್ಮ ಓನರ್ ಅಪ್ರೂವಲ್ ಕೊಡ್ತಾರೆ, ಆಟೋಮೆಟಿಕ್ ಅಪ್ರೂವಲ್ ಆಗ್ತದೆ. ನಮ್ಮ ಓನರ್ ಲಾಗಿನ್ ಇದಾಗ್ತದೆ, ಓನರ್ ಅಪ್ರೂವಲ್ ಕೊಡ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಇದೆ ಸರ್, ಇನ್ನೂ ನಮ್ಗೆ ಏನೂ ಬಂದಿಲ್ಲ ಮಾಹಿತಿ ಪ್ರಕಾರ. ತರ್ಟಿ ಫಸ್ಟ್ ಅಂತ ಮೊದಲು ಅನೌನ್ಸ್ ಮಾಡಿದ್ದಾರೆ.
ಅಂಟಿಸಿದ್ರಲ್ಲ ಸರ್ ಅಲ್ಲಿ.
ಈಗ ಇನ್ನೂ ಟೈಮ್ ಎಕ್ಸ್ಚೇಂಜ್ ಮಾಡ್ತಂತ ನಮ್ಮ ಆಲ್ರೆಡಿ ಹೇಳಿ ನಮ್ಮ ಸಿ ಒ ಹೇಳಿದ್ದಾರೆ. ಸ್ವಲ್ಪ ಯಾವತ್ತೂ ಬರ್ತದೆ. ಆಲ್ರೆಡಿ ನಮ್ಮ ಸಿ ಒ ಹೇಳಿದ್ದಾರೆ, ಇನ್ನೂ ಟೈಮಿಂಗ್ ಕೊಡ್ತಾರೆ, ಏನು ತಲೆ ಕೆಡಿಸ್ಬೇಡಿ, ಆರಾಮ್ ಕಸ್ಟಮರ್ ಆರಾಮ್ ಕೂಲ್ ಆಗಿ ಮಾಡಂತ ಹೇಳಿದ್ದಾರೆ ಆಲ್ರೆಡಿ.
ಸೊ ಹಾಗಾಗಿ ಸೊ ವದಂತಿ ಅಂತ ಹೇಳಲ್ಲ ಇದು ಬೇಸಿಕಲಿ ಡೈರೆಕ್ಟ್ ಆಗಿ ನಮ್ಮ ವ್ಯಾಪ್ತಿಗೆ ಬರಲ್ಲ, because these are P S U, public sector units ಆಗ್ತವೆ ಇವೆಲ್ಲ.
ಸೆಂಟ್ರಲ್ ಗೌರ್ಮೆಂಟಿಂದ ನಮ್ಗೆ ಏನೂ ಇನ್ಫಾರ್ಮೇಷನ್ ಇನ್ನೂ ಬಂದಿಲ್ಲ ಸರ್.
ಗ್ಯಾಸ್ ಏಜೆನ್ಸೀಸ್ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ತರ್ಟಿ ಫಸ್ಟ್ ಇನಿಷಿಯಲಿ ಕೊಟ್ಟಿದ್ರಂತೆ, ಬಟ್ ಅವ್ರು ಹೇಳುವಾಗ ಎಕ್ಸ್ಟೆಂಡ್ ಆಗುತ್ತೆ ಅಂತ.
ಎಕ್ಸ್ಚೇಂಜ್ ಆಗುತ್ತೆ ಸರ್, ಏನು ಪ್ರಾಬ್ಲಮ್, ಎಕ್ಸ್ಚೇಂಜ್ ಆಗ್ತೈತೆ, ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಹೇಳಿದಾರೆ.
ಬೇಕಾಗಿ ಸರ್ ಇದು ಯಾಕಂದ್ರೆ ಭಾಳ ಇರ್ತಾರೆ.
ಅದಕ್ಕೆ ನಮ್ಮ ಮಾಲಕರು ಕೂಡ ನಮ್ಮ ಬೆಳಗ್ಗೆನೂ ಮಾತಾಡಿದ್ದಾರೆ.
ಸ ಇಲ್ಲಿ ಹೆಚ್ಚು ಕಡಿಮೆ ಲಕ್ಷ ಎರಡು ಲಕ್ಷ ಇದ್ದಾಗ ಅಷ್ಟು ಸುಲಭವಾಗಿ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ಮಾಡ್ಲಿಕ್ಕೆ
ನಾನು ಅವರು ಎಲ್ಲ ಕಸ್ಟಮರ್ ಕೂಡ ನಾನು ಮಾಹಿತಿ ಕೊಟ್ಟಿದ್ದೀನಿ ಆಲ್ರೆಡಿ. ನಾನು
ಟೈಮ್ ಸಿಗುತ್ತೆ.
ಆಗಲ್ಲ, ಟೈಮ್ ಬೇಕಾಗ್ತದೆ. ಎಕ್ಸ್ಟೆಂಡ್ ಮಾಡ್ತಾರೆ.
ಸೊ ಹಾಗಾಗಿ
ಗ್ಯಾಸ್ ಸಂಬಂಧಿತ ವಿಷಯಗಳು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವ್ಯಾಪ್ತಿಗೆ ಬರುತ್ತವೆ. ಗ್ಯಾಸ್ ವಿತರಿಸುವ ಹೊಣೆ ಖಾಸಗಿ ಕಂಪನಿಯವರಿಗೆ ಇರುತ್ತದೆ. ಇವರು ಜನರಿಗೆ ಸರಿಯಾದ ರೀತಿಯಲ್ಲಿ ಸೇವೆಯನ್ನು ಒದಗಿಸಬೇಕು. ಇಂಡಿಯನ್ ಗ್ಯಾಸ್ ವಿತರಿಸುತ್ತಿರುವ ಇಂಡಿಯನ್ ಆಯಿಲ್ ಕಂಪನಿಯವರು ಈಗಾಗಲೇ ಮೊಬೈಲ್ ಆ್ಯಪ್ ಬಳಕೆಗೆ ಅವಕಾಶವನ್ನ ನೀಡಿದ್ದಾರೆ. ಗ್ರಾಹಕರು ತಮ್ಮ ಮೊಬೈಲ್ಗಳಲ್ಲೇ ಮನೆಯಲ್ಲೇ ಕುಳಿತು ಇಕೆವೈಸಿ ಮಾಡಿಸಿಕೊಳ್ಳಲು ಅವಕಾಶವಿದೆ. ಇದನ್ನ ಬಳಕೆ ಮಾಡಿಕೊಂಡಲ್ಲಿ ಇ ಕೆವೈಸಿಗಾಗಿ ಗ್ರಾಮೀಣ ಭಾಗದಿಂದ ಪಟ್ಟಣ, ನಗರ ಪ್ರದೇಶಗಳಲ್ಲಿರುವ ಕೇಂದ್ರಗಳಿಗೆ ಬರುವುದು ತಪ್ಪುತ್ತದೆ ಎಂದು ಅವರು ತಿಳಿಸಿದರು.
ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ವಿ. ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಅಂತಂದ್ರೆ ಒಂದು ಡೆಡ್ ಲೈನ್ ಬಗ್ಗೆ ನಾವು ಕ್ಲಾರಿಫಿಕೇಶನ್ ಕೊಡಕ್ಕೆ ಟ್ರೈ ಮಾಡ್ತಾ ಇದ್ವಿ. ಸೆಕೆಂಡ್ ಏನಂತಂದ್ರೆ ಆ, ಇದು ಏನು ಅವರು ಆ್ಯಪ್ ಬೇಸ್ಡ್ ಮಾಡ್ಬೋದು ಅಂತ ಏನಿದ್ದಾರೆ, ಅವು ಗ್ಯಾಸ್ ಏಜೆನ್ಸಿ ಮೂಲಕ ನಾವು ಎಲ್ಲ ಅವು ಒಂದು ಬ್ಯಾನರ್ಗಳು ಹಾಕಕ್ಕೆ ಹೇಳ್ತೀವಿ. ಸೊ that ಜನಕ್ಕೆ ಮಾಹಿತಿ ಸಿಗುತ್ತೆ, ಅದ್ರ ಅನುಸಾರ ಏನ್ ಸ್ಟೆಪ್ಸ್ ತಗೋಬೋದು ಅಂತ ಅವ್ರು ಮಾಡ್ತಾರೆ.
ಎಲ್ಲರದ್ದು ಎಲ್ಲ ಏನು ಏನು
ಇವತ್ತು ನನಗೆ ಹಾಕಿ ಸಾಫ್ಟ್ ಕಾಪಿ ನಮ್ಮ ಎಲ್ಲ
ಇಡೀ ದಿನ ಸ್ಟ್ರಗಲ್ ಮಾಡ್ತಿರ್ತೀರಿ. ಒಂದು two hundred three hundred spend ಮಾಡಿದ್ರೆ ಸೊಲ್ಯೂಷನ್ ಸಿಗ್ಬಿಡುತ್ತೆ.
ಹಾ, ಎರಡು ಬೈ ಎರಡು ಸೈಜ್ ಫ್ಲೆಕ್ಸ್ ಮಾಡಿ ಈ ಕಡೆ ಈ ಕಡೆ ಹಾಕ್ಬೇಕು. ಇಲ್ಲಿ ಸ್ಟ್ಯಾಂಡಿಂಗ್ ಇಡ್ಬೇಕು. ಈಗೇನ್ ನೀವೇನ್ ದೊಡ್ಡದು ಸ್ಟ್ಯಾಂಡ್ ಎರಡು ಬೈ ಎರಡು ಹಾಕಿ ಎರಡು ಸೈಡ್ ಇಡೋದು ಇಡೋದು ಕನ್ನಡದಾಗ ಬರೋದು. ಹಾ, ಮತ್ತೆ ಯಾರೇ ಇಲ್ಲಿ ಬಂದು ನಿಂದ್ರಂಗಿಲ್ಲ, ಅಪ್ಲಿಕೇಶನ್ ಹಾಕಕ್ ಬರಲ್ಲ. ನಿಮ್ಮ ನಿಮ್ಮ ಮೊಬೈಲ್ದಾಗ ನೀವೇ ಹಾಕೋಬಹುದು ಅಂತ ಹೇಳ್ರಿ. ಹಾ, ನಾಳಿಂದ ಒಂಬತ್ತುವರೆ ಅಂಗಡಿ ತೆಗಿಬೇಡ, ನಾ ಹತ್ತು ಗಂಟೆ ತನಕ ನೀ ಅಂಗಡಿ ತೆಗಿಬೇಡ.
ಅಲ್ಲ, ಇದು ಈ ರೀತಿ ಕ್ಯೂ ಇದು ರಶ್ ಹಾಕಿದ್ರೆ ಇದು ಅಲ್ಲಿ ಅಂದ್ರೆ ಸರ್, ಅವರು ಒಟ್ಟ ಒಂದ್ ವರ್ಷ ಎರಡು ವರ್ಷ ಗ್ಯಾಸ್ ಒಟ್ಟ ಯೂಸ್ ಮಾಡಿಲ್ರಿ. ಅವ್ರು ಅಷ್ಟೇ ಸ್ಟಾಪ್ ಮಾಡ್ರಿ. ಉಜ್ವಲ ಕನೆಕ್ಷನ್ ಏನ್ ತಗೊಂಡ್ರಲ್ರಿ, ಹಂಗ ಬಿಟ್ರ. ಅಲ್ಲಿ ಬಯೋಮೆಟ್ರಿಕ್ ಒತ್ತಕ್ ಹೋದ್ರ ಅಲ್ಲಿ ಬಯೋಮೆಟ್ರಿಕ್ ತಗೊಳೋದಿಲ್ರಿ. ಇಲ್ಲಿ ನಾವು ಸಿಸ್ಟಮ್ ಅಲ್ಲಿ ಮತ್ತೆ ಆಧಾರ್ ಎಂಟ್ರಿ ಮಾಡ್ಕೊಂಡು ರೀಪ್ಲೇಸ್ ಹಾಕಿದ ಮತ್ತೆ ಸಿಸ್ಟಮ್ ಅಲ್ಲಿ ತಗೋತಾರೆ ಆಟೋಮೆಟಿಕ್ ಆಗಿ. ಅದು ಜನ ವಾಪಸ್ ಇಲ್ಲಿ ಬರಕತ್ತಾರೆ. ಅಲ್ಲಿ ಸಪ್ರೇಟ್ ಮಾಡಿಲ್ರಿ ಅವ್ರಿಗೆ, ಅದಕ್ಕಂತಾರೆ
ಆಮೇಲೆ
ಅದನ್ನ ಅಲ್ಲೇ ಹೇಳು.
ಇದು ಮಾಡಕತ್ತೇನ್ರಿ.
ಇಲ್ಲೊಂದು ಟೈಮಿಂಗ್ ಹಾಕು, ಈ ಬೋರ್ಡ್ ಹಾಕು.
ಬಯೋಮೆಟ್ರಿಕ್ ನೀವೇ ಮಾಡಿಸ್ಬೇಕು, ಬೇರೆ ಕಡೆ ಎಲ್ಲಿ ಪ್ರೈವೇಟ್ ಕಳಿಸ್ಬೇಡಿ.
ಎರಡು ವರ್ಷದ
ಇಲ್ರಿ ಇಲ್ರಿ ಇಲ್ರಿ, ಅದನ್ನ ಪ್ರೈವೇಟ್ ಎಲ್ಲಿ ಇಲ್ಲ ಸರ್, ಎಲ್ಲಿ ಪ್ರೈವೇಟ್ ಕೊಟ್ಟಿಲ್ಲ
ನಾ ಹೇಳ್ತೀನಿ ಕೇಳಪ್ಪ. ಎರಡು ನೀನು.
ಆಮೇಲೆ ಈ ದುಡ್ಡಿನ ಅಲಿಗೇಷನ್ಸ್ ಬರಬಾರ್ದು.
ಇಲ್ರಿ ಇಲ್ರಿ ಸರ್, ಯಾರು ಒಂದು ಯಾರ ಕಡೆಯಿಂದ ಒಂದು ರೂಪಾಯಿ
Free of free of cost service ಇದೆ.
ಈಗ ಅದಕ್ಕಂದ್ರೆ ನಮ್ಮ ಹುಡುಗರನ್ನ ಏಳು ಹುಡುಗರನ್ನ ಡೆಲಿವರಿ ಮ್ಯಾನ್ ಸ್ಟಾಪ್ ಮಾಡಿ ಸ್ವಲ್ಪ ಬೇರೆ ಬೇರೆದವ್ರಿಗೆ ಹಚ್ಚಿ
ಅದೇ ಹೇಳ್ತೀನಲ್ಲ, ನೀವು ಇದೇ ಮಾಡ್ಕೊಂಡು ಕೂತ್ರೆ ನಿಮ್ ಬಿಸ್ನೆಸ್ಸಿಗೂ ಸಮಸ್ಯೆ ಆಗುತ್ತೆ, ನಾಳೆ ಡೆಲಿವರಿ ಇದಾಗುತ್ತೆ. ಸ್ವಲ್ಪ ಆರ್ಗನೈಸ್ಡ್ ಆಗಿ ಮಾಡಿ. ಈ ಕ್ರೌಡ್ ಸುಮ್ಮನೆ ಅನ್ನೆಸರಿ ನೀವು ಮಾಡಲ್ಲ ಅಂತಂದ್ರೆ ಇನ್ನೊಂದು ನಾಲ್ಕೈದು ದಿನ ಫುಲ್ ಸ್ವೆಲ್ ಓವರ್ ಆಗುತ್ತೆ.
ಈ ವೇಳೆ ಕೇಂದ್ರದ ವ್ಯವಸ್ಥಾಪಕರನ್ನ ಕರೆಯಿಸಿ ಅವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟದನ್ನ ಆಕ್ಷೇಪಿಸಿದ ಅವರು, ಜನರಿಗೆ ಸೂಕ್ತ ತಿಳುವಳಿಕೆ ನೀಡುವ ಮಾಹಿತಿ ಕೋರುವ ಫ್ಲೆಕ್ಸ್ ಕೇಂದ್ರದ ಎದುರು ಅಳವಡಿಸುವಂತೆ ಸೂಚಿಸಿದರು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ ಬಿರಾದಾರ್ ಅವರು ಕೇಂದ್ರದ ಎದುರು ಬರುವ ಜನರು ಸಾಲಾಗಿ ಬರಲು ಅವಕಾಶವನ್ನ ಕಲ್ಪಿಸುವಂತೆ ಬ್ಯಾರಿಕೇಡ್ ಅಳವಡಿಸುವಂತೆ ಸಲಹೆಯನ್ನ ನೀಡಿದರು. ಅಧಿಕಾರಿಗಳ ಸಲಹೆಗೆ ಸ್ಪಂದಿಸಿದ ಗ್ಯಾಸ್ ಏಜೆನ್ಸಿ ಕೇಂದ್ರದ ವ್ಯವಸ್ಥಾಪಕ ಮಹಾದೇವ್, ಈಗಾಗಲೇ ಗ್ರಾಹಕರು ತಂಪಡೆಯಲು ಪ್ರತ್ಯೇಕ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಹೀಗಿದ್ದರೂ ಜನರು ನಮ್ಮ ಕೌಂಟರ್ ಹತ್ತಿರ ಬರುತ್ತಿದ್ದಾರೆ. ಮೊಬೈಲ್ ಆ್ಯಪ್ ಬಳಸಿ ಇಕೆವೈಸಿ ಮಾಡಬಹುದು ಎಂದರೂ ಕೇಳುತ್ತಿಲ್ಲ. ಜನರು ನಮ್ಮೊಂದಿಗೆ ಸಹಕರಿಸಿದರೆ ಕೆಲಸಗಳು ಸುಲಭವಾಗುತ್ತವೆ. ಆದರೂ ಪರ್ಯಾಯ ಕ್ರಮವನ್ನ ಕೈಗೊಂಡು ಗದ್ದಲ ಆಗದಂತೆ ನೋಡಿಕೊಳ್ಳುವುದಾಗಿ ತಿಳಿಸಿದರು. ಕಂದಾಯ ನಿರೀಕ್ಷಕ ಮಹಂತೇಶ್ ಮಾಗಿ, ಪುರಸಭೆಯ ಆರೋಗ್ಯ ನಿರೀಕ್ಷಕರಾದ ಮಹಂತೇಶ್ ಕಟ್ಟಿಮನಿ, ಜಾವೀದ್ ನಾಯ್ಕೋಡಿ, ಸ್ಥಳೀಯ ಗ್ರಾಮ ಆಡಳಿತಾಧಿಕಾರಿ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸ್ಥಳೀಯ ಕಚೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.